ಕೆಲವೇ ಕ್ಷಣಗಳಲ್ಲಿ Mallikarjun Kharge ಅವರ ನಿವಾಸದಲ್ಲಿ ಸಿಎಂ Siddaramaiah ನವರು ತಾರ್ಕಿಕವಾಗಿ ನಾಯಕತ್ವದ ವಿಚಾರವಾಗಿ ಒಂದು ಫೈನಲ್ ತೀರ್ಮಾನಕ್ಕೆ ಬರುವಂತ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ Mallikarjun Kharge ಅವರ ಸದಾಶಿವನಗರದ ನಿವಾಸದಲ್ಲಿ ಮೀಟಿಂಗ್, ಹೈ ವೋಲ್ಟೇಜ್ ಮೀಟಿಂಗ್ ಆರಂಭ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಖರ್ಗೆ ನಿವಾಸಕ್ಕೆ ಸಿಎಂ Siddaramaiah ಆಗಮಿಸ್ತಾರೆ. ಸಿಂಹಾಸನಕ್ಕಾಗಿ ಸಮರವೋ ಅಥವಾ ಸಂಧಾನವೋ ಅನ್ನೋದು ಕ್ಲಿಯರ್ ಆಗುತ್ತೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ. High voltage meeting Mallikarjuna Kharge ಅವರ ನಿವಾಸದಲ್ಲಿ high voltage meeting. D K Shi ಬಣಕ್ಕೆ ಮೂಗುದಾರವನ್ನ ಖರ್ಗೆ ಹಾಕ್ತಾರಾ ಕ್ವಶನ್ ಮಾರ್ಕ್. ಕೆಲವೇ ಹೊತ್ತಲ್ಲಿ Siddaramaiah ಖರ್ಗೆ ಮೀಟಿಂಗ್ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇನ್ನೇನು ಕೆಲವೇ ಹೊತ್ತು ಮಾತ್ರ ಬಾಕಿ ಇದೆ ಮುಖ್ಯಮಂತ್ರಿಗಳ ಆಗಮನಕ್ಕೆ. ಸದಾಶಿವನಗರದ Mallikarjun Kharge ಅವರ ನಿವಾಸಕ್ಕೆ ಸಿಎಂ ಬರ್ತಾರೆ. ಅಧಿಕಾರ ಹಸ್ತಾಂತರಕ್ಕೆ DK Shivakumar ಅವರು ಹಠ ಹಿಡಿದಿದ್ದಾರೆ, ಪಟ್ಟು ಹಿಡಿದಿದ್ದಾರೆ. ಸಂಪುಟ ಪುನರ್ರಚನೆಗೆ ಸಿಎಂ Siddaramaiah ಹಠ ಹಿಡಿದು ಕೂತಿದ್ದಾರೆ. ಸಂಪುಟದ ಪುನರ್ರಚನೆ ಆಗಬೇಕು, ಬಹುತೇಕ ಶಾಸಕರು ಕ್ಯಾಬಿನೆಟ್ಗೆ ಸೇರ್ಬೇಕು ಅಂತ ಹೇಳಿ ಹಲವಾರು ಬಾರಿ ಹೈಕಮಾಂಡ್ ಮುಂದೆ ಹೇಳಿದ್ದಾರೆ, ಲಾಬಿಯೂ ಮಾಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಸದಾಶಿವನಗರದ ಅವರ ನಿವಾಸದಲ್ಲಿ ಮುಖ್ಯಮಂತ್ರಿ Siddaramaiah ಅವರ ಜೊತೆಗೆ ಮೀಟಿಂಗ್ನಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ನಾಯಕತ್ವದ ವಿಚಾರವಾಗಿ ಎದ್ದಿರುವಂತಹ ಈ ಎಲ್ಲ ಹೈಡ್ರಾಮಾ ಇದೆಯಲ್ಲ, ಈ ಎಲ್ಲ ಗೊಂದಲಗಳಿದೆಯಲ್ಲ, ಇದೆಲ್ಲದಕ್ಕೂ ಕೂಡ Mallikarjun Kharge ಅವರು ಕೆಲವೇ ಹೊತ್ತಿನಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿ ಕಳಿಸಿರುವಂತಹ ಸಂದೇಶವನ್ನ Siddaramaiah ಅವರ ಮುಂದೆ ಪ್ರಸ್ತಾಪಿಸಿ ಆ ಮೂಲಕ ಈ ನಾಯಕತ್ವದ ವಿಚಾರಕ್ಕೆ, ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಇಡುವಂತ ಸಾಧ್ಯತೆ ಇದೆ. Siddaramaiah ನೇರವಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸದಾಶಿವನಗರದ Mallikarjun Kharge ಅವರ ನಿವಾಸಕ್ಕೆ ಹೋಗಿ Mallikarjun Kharge ಅವರ ಮನೆಯಲ್ಲಿ ಮೀಟಿಂಗ್ ಅನ್ನ ಮಾಡ್ತಾರೆ, ಹೈ ವೋಲ್ಟೇಜ್ ಮೀಟಿಂಗ್. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜು ಚರಂತಿಮಠ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜು, ಕೆಲವೇ ಹೊತ್ತಿನಲ್ಲಿ ಮೀಟಿಂಗ್ ಆರಂಭ ಆಗುತ್ತೆ. ಈ ಮೀಟಿಂಗ್ ನಲ್ಲಿ ಯಾರ್ಯಾರು ಇರ್ತಾರೆ, ಎಷ್ಟು ಮಹತ್ವವನ್ನ ಈ ಮೀಟಿಂಗ್ ಪಡ್ಕೊಂಡಿದೆ, ಈ ಹೊತ್ತಿಗೆ ಏನ್ ಮಾಹಿತಿ ಇದೆ ಬಸವರಾಜ್?
ಖಂಡಿತ ರಂಜಿತ್, ಈಗ Mallikarjun Kharge ಅವರು ತಮ್ಮ ಪುತ್ರರಾದಂತಹ ಮಿಲಿಂದ್ ಅವರನ್ನ ಆರೋಗ್ಯ ವಿಚಾರಿಸಕ್ಕೆ ಸಕ್ರ ಆಸ್ಪತ್ರೆಗೆ ಬೆಳ್ಳಂದೂರಿಗೆ ಹೋಗಿದ್ದಾರೆ. ಅವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮಿಸ್ತಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಅವರು ಆಗಮಿಸಿದ ಬಳಿಕ ನೇರವಾಗಿ ಸದಾಶಿವನಗರದ ಅವರ ನಿವಾಸಕ್ಕೆ ಆಗಮಿಸ್ತಾರೆ. ಆ ಬಳಿಕ ರಾಜ್ಯ ರಾಜಕೀಯದ ಒಂದಷ್ಟು ವಿಚಾರಗಳು ಬಹಳ ಪ್ರಾಮುಖ್ಯತೆಯನ್ನು ಇಲ್ಲಿ ಪಡೆದುಕೊಳ್ತವೆ ಮತ್ತು ರಾಜ್ಯ ರಾಜಕೀಯ ಕೂಡ ಇಲ್ಲಿ ರಂಗೇರ್ತಾ ಇದೆ. ಒಂದು ಅಧಿಕಾರದ ಗದ್ದುಗೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇರೋದನ್ನ ನೀವು ಗಮನಿಸಿರಬಹುದು. ಬಹಳ ಪ್ರಮುಖವಾಗಿ ಶಾಸಕರ ನಡೆ ಏನಿದೆ, ಅದರಲ್ಲೂ ದೆಹಲಿಗೆ ಹೋಗಿ D C M D K Shivakumar ಪರವಾಗಿ ನಿಯೋಗ ಏನು ಹೋಗಿತ್ತು ಅದು ಒಂದು ರೀತಿಯಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದೆ ಅನ್ನುವಂಥದ್ದು ಮತ್ತು D C M D K Shivakumar ಅವರು ಪಟ್ಟು ಹಾಕೊಂಡು ಕೊಟ್ಟಿದ್ದಾರೆ ಅಧಿಕಾರ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರಿಂದ ಈ ಒಂದು ನಡೆಯನ್ನ ಈಗಾಗಲೇ Siddaramaiah ಅವರ ಬಣ ವಿರೋಧಿಸ್ತಾ ಇದೆ ಮತ್ತು ಈ ನಡೆಯನ್ನ ಆದಷ್ಟು ಬೇಗ ಶೀಘ್ರವಾಗಿ ಖಂಡಿಸಿ Congress ಹೈಕಮಾಂಡ್ ಬ್ರೇಕ್ ಹಾಕ್ಬೇಕು ಅನ್ನುವಂತ ಒಂದಷ್ಟು ಮಾತುಗಳನ್ನು ಹೇಳ್ತಾ ಇದೆ. ಇನ್ನೊಂದು D C D D K Shivakumar ಬಣ ಈ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ನಾಯಕತ್ವದ ವಿಚಾರವಾಗಿ ಸ್ಪಷ್ಟನೆ ಕೊಡಬೇಕು, ನಾಯಕತ್ವ ವಿಚಾರ ಬದಲಾವಣೆ ಬಗ್ಗೆ ಒಂದು ನಿರ್ಧಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದೆ. ಹೀಗಾಗಿ ಗೊಂದಲದ ವಾತಾವರಣ ರಾಜ್ಯ Congress ಮತ್ತು ರಾಜ್ಯ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ Mallikarjun Kharge ಅವರು ರಾಜ್ಯದವರೇ. ಆ ನಿಟ್ಟಿನಲ್ಲಿ ಇವತ್ತು ಸಿಎಂ ಅವರನ್ನ ಕರೆಸಿಕೊಂಡು ಮಾತನಾಡುವಂತ ಸಾಧ್ಯತೆ ಇದ್ದಾವೆ. ಅದರಲ್ಲಿ ಎಂಟು ಗಂಟೆಗೆ ಅವರಿಗೆ ಅಪಾಯಿಂಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ Mallikarjun Kharge ಅವರ ಜೊತೆ ಸಿಎಂ ಅವರು ದೆಹಲಿಯಲ್ಲೂ ಕೂಡ ಭೇಟಿ ಮಾಡಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ರು. ಅದರ ಭಾಗವಾಗಿ ಈಗ ಇನ್ನೊಂದು ಭೇಟಿ ಏನಾಗ್ತಾ ಇದೆ, ಇದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಒಂದು ರಾಜ್ಯ Congress ನಲ್ಲಿ ಇದ್ದಿರ್ತಕ್ಕಂಥ ಗೊಂದಲಗಳಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಸಿಎಂ Siddaramaiah ಅವರು ಮನವಿ ಮಾಡುವಂತದ್ದು. ಇದರ ಜೊತೆಗೆ ಏನು ಸಿಎಂ ಡಿ ಸಿಎಂ ಬಣದ ಶಾಸಕರು ನಿಯೋಗವನ್ನು ತೆಗೆದುಕೊಂಡು ಹೋಗ್ತಾ ಇದ್ರೆ, ಪದೇ ಪದೇ ಈ ತರಹದ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಅದಕ್ಕೆಲ್ಲ ಬ್ರೇಕ್ ಹಾಕಿ.
ಓಕೆ ಬಸವರಾಜು, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಕೆಲವೇ ಕ್ಷಣಗಳಲ್ಲಿ Mallikarjun Kharge ಅವರ ನಿವಾಸದಲ್ಲಿ ಸಿಎಂ Siddaramaiah ನವರು ತಾರ್ಕಿಕವಾಗಿ ನಾಯಕತ್ವದ ವಿಚಾರವಾಗಿ ಒಂದು ಫೈನಲ್ ತೀರ್ಮಾನಕ್ಕೆ ಬರುವಂತ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ Mallikarjun Kharge ಅವರ ಸದಾಶಿವನಗರದ ನಿವಾಸದಲ್ಲಿ ಮೀಟಿಂಗ್, ಹೈ ವೋಲ್ಟೇಜ್ ಮೀಟಿಂಗ್ ಆರಂಭ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಖರ್ಗೆ ನಿವಾಸಕ್ಕೆ ಸಿಎಂ Siddaramaiah ಆಗಮಿಸ್ತಾರೆ. ಸಿಂಹಾಸನಕ್ಕಾಗಿ ಸಮರವೋ ಅಥವಾ ಸಂಧಾನವೋ ಅನ್ನೋದು ಕ್ಲಿಯರ್ ಆಗುತ್ತೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ. High voltage meeting Mallikarjuna Kharge ಅವರ ನಿವಾಸದಲ್ಲಿ high voltage meeting. D K Shi ಬಣಕ್ಕೆ ಮೂಗುದಾರವನ್ನ ಖರ್ಗೆ ಹಾಕ್ತಾರಾ ಕ್ವಶನ್ ಮಾರ್ಕ್. ಕೆಲವೇ ಹೊತ್ತಲ್ಲಿ Siddaramaiah ಖರ್ಗೆ ಮೀಟಿಂಗ್ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇನ್ನೇನು ಕೆಲವೇ ಹೊತ್ತು ಮಾತ್ರ ಬಾಕಿ ಇದೆ ಮುಖ್ಯಮಂತ್ರಿಗಳ ಆಗಮನಕ್ಕೆ. ಸದಾಶಿವನಗರದ Mallikarjun Kharge ಅವರ ನಿವಾಸಕ್ಕೆ ಸಿಎಂ ಬರ್ತಾರೆ. ಅಧಿಕಾರ ಹಸ್ತಾಂತರಕ್ಕೆ DK Shivakumar ಅವರು ಹಠ ಹಿಡಿದಿದ್ದಾರೆ, ಪಟ್ಟು ಹಿಡಿದಿದ್ದಾರೆ. ಸಂಪುಟ ಪುನರ್ರಚನೆಗೆ ಸಿಎಂ Siddaramaiah ಹಠ ಹಿಡಿದು ಕೂತಿದ್ದಾರೆ. ಸಂಪುಟದ ಪುನರ್ರಚನೆ ಆಗ್ಬೇಕು, ಬಹುತೇಕ ಶಾಸಕರು ಕ್ಯಾಬಿನೆಟ್ಗೆ ಸೇರ್ಬೇಕು ಅಂತ ಹೇಳಿ ಹಲವಾರು ಬಾರಿ ಹೈಕಮಾಂಡ್ ಮುಂದೆ ಹೇಳಿದ್ದಾರೆ, ಲಾಬಿಯೂ ಮಾಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಎಐಸಿಸಿ ಅಧ್ಯಕ್ಷ Mallikarjun Kharge ಸದಾಶಿವನಗರದ ಅವರ ನಿವಾಸದಲ್ಲಿ ಮುಖ್ಯಮಂತ್ರಿ Siddaramaiah ಅವರ ಜೊತೆಗೆ ಮೀಟಿಂಗ್ನಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ನಾಯಕತ್ವದ ವಿಚಾರವಾಗಿ ಎದ್ದಿರುವಂತಹ ಈ ಎಲ್ಲ ಹೈಡ್ರಾಮಾ ಇದೆಯಲ್ಲ, ಈ ಎಲ್ಲ ಗೊಂದಲಗಳಿದೆಯಲ್ಲ, ಇದೆಲ್ಲದಕ್ಕೂ ಕೂಡ Mallikarjun Kharge ಅವರು ಕೆಲವೇ ಹೊತ್ತಿನಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿ ಕಳಿಸಿರುವಂತಹ ಸಂದೇಶವನ್ನ Siddaramaiah ಅವರ ಮುಂದೆ ಪ್ರಸ್ತಾಪಿಸಿ ಆ ಮೂಲಕ ಈ ನಾಯಕತ್ವದ ವಿಚಾರಕ್ಕೆ, ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಇಡುವಂತ ಸಾಧ್ಯತೆ ಇದೆ. Siddaramaiah ನೇರವಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸದಾಶಿವನಗರದ Mallikarjun Kharge ಅವರ ನಿವಾಸಕ್ಕೆ ಹೋಗಿ Mallikarjun Kharge ಅವರ ಮನೆಯಲ್ಲಿ ಮೀಟಿಂಗ್ ಅನ್ನ ಮಾಡ್ತಾರೆ. High voltage meeting.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜು ಚರಂತಿಮಠ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜು, ಕೆಲವೇ ಹೊತ್ತಿನಲ್ಲಿ ಮೀಟಿಂಗ್ ಆರಂಭ ಆಗುತ್ತೆ. ಈ ಮೀಟಿಂಗ್ ನಲ್ಲಿ ಯಾರ್ಯಾರು ಇರ್ತಾರೆ, ಎಷ್ಟು ಮಹತ್ವವನ್ನ ಈ ಮೀಟಿಂಗ್ ಪಡ್ಕೊಂಡಿದೆ, ಈ ಹೊತ್ತಿಗೆ ಏನ್ ಮಾಹಿತಿ ಇದೆ ಬಸವರಾಜ್?
ಖಂಡಿತ ರಂಜಿತ್, ಈಗ Mallikarjun Kharge ಅವರು ತಮ್ಮ ಪುತ್ರರಾದಂತಹ ಮಿಲಿಂದ್ ಅವರನ್ನ ಆರೋಗ್ಯ ವಿಚಾರಿಸಕ್ಕೆ ಸಕ್ರ ಹಾಸ್ಪಿಟಲ್ಗೆ ಬೆಳ್ಳಂದೂರಿಗೆ ಹೋಗಿದ್ದಾರೆ. ಅವ್ರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮಿಸ್ತಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಅವರು ಆಗಮಿಸಿದ ಬಳಿಕ ನೇರವಾಗಿ ಸದಾಶಿವನಗರದ ಅವರ ನಿವಾಸಕ್ಕೆ ಆಗಮಿಸ್ತಾರೆ. ಆ ಬಳಿಕ ರಾಜ್ಯ ರಾಜಕೀಯದ ಒಂದಷ್ಟು ವಿಚಾರಗಳು ಬಹಳ ಪ್ರಾಮುಖ್ಯತೆಯನ್ನು ಇಲ್ಲಿ ಪಡೆದುಕೊಳ್ತವೆ ಮತ್ತು ರಾಜ್ಯ ರಾಜಕೀಯ ಕೂಡ ಇಲ್ಲಿ ರಂಗೇರ್ತಾ ಇದೆ. ಒಂದು ಅಧಿಕಾರದ ಗದ್ದುಗೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇರೋದನ್ನ ನೀವು ಗಮನಿಸಿರಬಹುದು. ಬಹಳ ಪ್ರಮುಖವಾಗಿ ಶಾಸಕರ ನಡೆ ಏನಿದೆ, ಅದರಲ್ಲೂ ದೆಹಲಿಗೆ ಹೋಗಿ D C M D K Shivakumar ಪರವಾಗಿ ನಿಯೋಗ ಏನು ಹೋಗಿತ್ತು ಅದು ಒಂದು ರೀತಿಯಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇದೆ ಅನ್ನುವಂಥದ್ದು. ಮತ್ತು D C M D K Shivakumar ಅವರು ಪಟ್ಟು ಹಾಕೊಂಡು ಕೊಟ್ಟಿದ್ದಾರೆ ಅಧಿಕಾರ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರಿಂದ ಈ ಒಂದು ನಡೆಯನ್ನ ಈಗಾಗಲೇ Siddaramaiah ಅವರ ಬಣ ವಿರೋಧಿಸ್ತಾ ಇದೆ ಮತ್ತು ಈ ನಡೆಯನ್ನ ಆದಷ್ಟು ಬೇಗ ಶೀಘ್ರವಾಗಿ ಖಂಡಿಸಿ Congress ಹೈಕಮಾಂಡ್ ಬ್ರೇಕ್ ಹಾಕ್ಬೇಕು ಅನ್ನುವಂಥ ಒಂದಷ್ಟು ಮಾತುಗಳನ್ನು ಹೇಳ್ತಾ ಇದೆ. ಇನ್ನೊಂದು D C M D K Shivakumar ಬಣ ಈ ಹೈಕಮಾಂಡ್ ಮಧ್ಯೆ ಪ್ರವೇಶ ಮಾಡಿ ನಾಯಕತ್ವದ ವಿಚಾರವಾಗಿ ಸ್ಪಷ್ಟನೆ ಕೊಡಬೇಕು, ನಾಯಕತ್ವ ವಿಚಾರ ಬದಲಾವಣೆ ಬಗ್ಗೆ ಒಂದು ನಿರ್ಧಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದೆ. ಹೀಗಾಗಿ ಗೊಂದಲದ ವಾತಾವರಣ ರಾಜ್ಯ Congress ಮತ್ತು ರಾಜ್ಯ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ Mallikarjun Kharge ಅವರು ರಾಜ್ಯದವರೇ. ಆ ನಿಟ್ಟಿನಲ್ಲಿ ಇವತ್ತು ಸಿಎಂ ಅವರನ್ನ ಕರೆಸಿಕೊಂಡು ಮಾತನಾಡುವಂತ ಸಾಧ್ಯತೆ ಇದ್ದಾವೆ. ಅದರಲ್ಲಿ ಎಂಟು ಗಂಟೆಗೆ ಅವರಿಗೆ ಅಪಾಯಿಂಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ Mallikarjun Kharge ಅವರ ಜೊತೆ ಸಿಎಂ ಅವರು ದೆಹಲಿಯಲ್ಲೂ ಕೂಡ ಭೇಟಿ ಮಾಡಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ರು. ಅದರ ಭಾಗವಾಗಿ ಈಗ ಇನ್ನೊಂದು ಭೇಟಿ ಏನಾಗ್ತಾ ಇದೆ, ಇದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ಒಂದು ರಾಜ್ಯ Congress ಇದ್ದಿರ್ತಕ್ಕಂಥ ಗೊಂದಲ.